ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲಿಯಲ್ಲಿ ಹಸುಗಳ ಪೇಟೆ ಆಗುತ್ತೆ ಮತ್ತೆ ಎತ್ತುಗಳ ಪೇಟೆ ಕೂಡ ಆಗುತ್ತೆ.
ಹಾಕ್ಯಾರ ಮೈಕ.
ಒಂದ್ ಸೈಡ್ ನಿಮ್ಗೆ ಹಸುಗಳು ಇದೆ, ಹಸುಗಳು ತೋರಿಸ್ತಾ ಇದೀನಿ. ಇಲ್ಲಿ ಒಂದಿಷ್ಟು ಹಸುಗಳು ತಂದಿದ್ದಾರೆ ಇಲ್ಲಿ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಬಸ್ಸು ರೀ.
ಬಸ್ಸು. ಯಾವ್ರಣ್ಣ?
ನಮ್ಮದು ಮಾವನೂರು.
ಮಾವನೂರಣ್ಣ. ಎಷ್ಟು ಎರಡು ಹಸು ತಂದಿರಣ್ಣ ಇಲ್ಲಿ?
ಹಾ, ಎರಡು ಅದ ನೋಡ್ರಿ.
ಓಕೆ, ಈ ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 75 ಹೇಳವ್ರಿ.
75,000 ಅಣ್ಣ.
ಹಾ ರೀ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸುಲ್ ರೀ.
ಮೂರನೇ ಸೂಲು. ಇದು ಕರ ಹಾಕೈತಣ್ಣ?
ಹಾ, ಕರ ಹಾಕೈತ್ರಿ ಬೆಳಗ್ಗೆ.
ಓಕೆ, ಬೆಳಗ್ಗೆ ಹಾಕೈತ್ರಿ?
ಹಾ, ಬೆಳಗ್ಗೆ ಹಾಕೈತ್ ನೋಡ್ರಿ.
ಊರಿಗಾರ ಐತೆ, ಎಣಗಾರ ಐತ್ರಿ ಇದು?
ಏ ಎನಗಾರ ಆತ್ರಿ.
ಎಣಗಾರ ಐತಾ? ಎಷ್ಟನೇ ಸೂಲಿಂದ ಅಣ್ಣ ಇದು ಕರು?
ಮೂರನೇ ಸುಲ್ ರೀ.
ಮೂರನೇ ಸೂಲು. ಹಾಲು ಎಷ್ಟೈತಣ್ಣ?
ಹಾಲ ಒಂದ್ 7 ಲೀಟರ್ ಬರ್ತೈತ್ ನೋಡ್ರಿ ಮಲಕ್ರಿ.
ಒಪ್ಪತ್ತಿಗೆ? ಒಪ್ಪತ್ತಿಗೆ 7 ಲೀಟರ್ ಅಂತ ನೋಡಿ, ಚೂರು ಹೆಚ್ಕೊಂಡ್ ಬರ್ಬೋದು. ವ್ಯಾಪಾರ ಏನ್ ಹೇಳಿರ?
75,000.
75,000. ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಒಂದ್ 55 ಬಂದ್ರ ಬಿಡ್ತೇವ್ ನೋಡ್ರಿ.
ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಅದು ಮೂರನೇ ಸುಲ ರೀ.
ಮೂರನೇ ಸೂಲ.
ಹಾ ರೀ, 55,000 ನೋಡ್ರಿ.
ವ್ಯಾಪಾರ 55,000ನ. ಇದು ಕರ ಯಾವಾಗ ಆಕೈತ್ರಿ?
ಅದು ಎನಗಾರ ಒಂದ್ ವಾರ ಆತ್ರಿ.
ಒಂದ್ ವಾರ ಆಯ್ತ್ರಿ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಐತ್ರಿ, 5-6 ಐತ್ರಿ ಅದು.
5-6 ಅಂತ ನೋಡಿ. ಅಣ್ಣ ಎಷ್ಟು ಬಂದ್ರೆ ಕೈ ಬಿಡ್ತಾರ ಫೈನಲ್ ಹಸು?
50,000 ರೀ, 50,000.
50,000. ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಾನು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7411074940.
ಫ್ರೆಂಡ್ಸ್, ಇಲ್ಲೊಂದು ಹಸು ತಂದಿದ್ದಾರೆ ಅಣ್ಣವರು. ಫಸ್ಟ್ ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಇದು ಕಿಲಾರಿ ಹಸು ಅಣ್ಣ,
ಅಲ್ರಿ, ಇದು ಮೂಡ್ಲ ಮೂಡ್ಲ.
ಜವಾರಿ ಮಿಕ್ಸ್. ಮೂಡ್ಲ ಮೂಡ್ಲ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಯಾಸಿನ್ ಸಾಬ್, ಶಿರೂರು.
ಯಾಸಿನ್ ಸಾಬ್. ಯಾವ್ರಣ್ಣ? ಶಿರೂರಾ? ಓಕೆ, ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಇದು 55,000 ಐತಿ.
55,000ನ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸೂಲ.
ಎರಡನೇ ಸೂಲು. ಇದು ಕರ ಹಾಕೈತೇನೆ ಗೊಬ್ಬೈತೆ ಅಣ್ಣ ಈಗ?
ಗಬ್ಬ ಐತ್ರಿ ಇದು.
ಗಬ್ಬೈತೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 4-5 ದಿನ ಹೋಗ್ತೈತಿ.
ಒಂದ್ ವಾರ ಹೆಚ್ಚು ಕಮ್ಮಿ.
ಹಾ,
ಹಾಲು ಹೆಂಗೈತೆ ಅಣ್ಣ?
ಹಾಲು 3 ಲೀಟರ್ ಐತ್ರಿ.
3 ಲೀಟ್ರ ಒಪ್ಪತ್ತಿಗೆ?
ಹಾ,
ಅಲ್ಲ, ಎಷ್ಟು ಬಂದ್ರೆ ಕೈ ಬಿಡ್ತೀರ ಫೈನಲ್? ಎಷ್ಟು ಬಂದ್ರೆ ಕೈ ಬಿಡ್ತೀರ ಫೈನಲ್?
ಇದು 45 ಬಂದೈತಿ.
ಫ್ರೆಂಡ್ಸ್, ಈ ಹಸು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರೇ ವ್ಯಾಪಾರ ಮಾಡ್ತೀರ ನಾನು?
ಹ್ಞೂ, ಇಲ್ರಿ, ನಾವು ರೈತರು.
ರೈತರ? ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
9742418937.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ ನೀಲಿಪೇಟೆಯಲ್ಲಿ ಅಣ್ಣವ್ರು ತಂದಿದ್ದಾರೆ. ಇಲ್ಲಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಒಂದೊಂದು ಹಸುವಾಗಿ ಕೇಳ್ಕೊಂತ ಹೋಗೋಣ.
ಈ ತರ ಇದೆ ನೋಡ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಎರಡು ಇದೈತ್ರಿ.
ಎರಡನೇ ಸೂಲು.
ಹಾ, ಎರಡು ಇದೈತಿ.
ಅಂದ್ರೆ ಮೂರನೇದು ಈಗ?
ಮೂರನೇದು ಈಗ.
ಮೂರನೇ ಸೂಲು. ಓಕೆ, ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನು ಒಂದು 10 ದಿವಸ 12 ದಿವಸ ಹೋಗ್ತೈತ್ರಿ.
10-12 ದಿವಸ ಹೋಗುತ್ತಾ? ವ್ಯಾಪಾರ ಏನ್ ಹೇಳಿರಣ್ಣ?
ವ್ಯಾಪಾರ ಇದಕ್ಕೆ 65,000 ಹೇಳ್ತೀವ್ರಿ.
65,000.
ಹೆಚ್ಚು ಕಡಿಮೆ 45 6 ಬಂದ್ರೆ ಕೊಡ್ತೀವ್ರಿ.
45ರ ಮೇಲೆ ಫೈನಲ್ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು 46,000 ತನಕ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲು 7 6 7 6 ಬರ್ತೈತ್ರಿ.
ಓಕೆ, 6-7 ಅಂತ ಹೇಳ್ತಾರೆ ನೋಡಿ, ಚಲೋ ಹಚ್ಕೊಂಡ್ ಬರ್ಬೋದು. ಈ ಹಸು ಅಣ್ಣ?
ಇದು ಮೂರನೇದ್ರಿ ಇದು.
ಮೂರನೇ ಸೂಲ?
ಮೂರನೇ ಸಲ.
ಈ ಜರ್ಸಿಯಾಗ ಬರ್ತಾವ್ರಿ HF ರೀ?
ಇದು ಕಂಟ್ರಿ HF ರೀ.
Mix HF.
Next.
Okay, ಎಷ್ಟನೇ ಸೂಲಿಂದ ಅಂದ್ರಣ್ಣ?
ಇದು ಮೂರನೇ ಸುಲಿಂದ್ರಿ.
ಮೂರನೇ ಸೂಲು. ಮತ್ತೆ ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಒಂದ್ ವಾರ ಟೈಮ್ ಐತ್ರಿ.
ಇನ್ನೊಂದು ವಾರನ?
ಒಂದ್ ವಾರ.
ಹಾಲಿಗೆ ಹೆಂಗೈತಣ್ಣ?
ಹಾಲು ಒಂದ್ 6 7 6 7 ಬರ್ತೈತ್ರಿ ಇದು.
ಓಕೆ, 6-7 ಅಂತ ನೋಡಿ ಒಪ್ಪತ್ತಿಗೆ.
6 7 6.
ವ್ಯಾಪಾರಣ?
ವ್ಯಾಪಾರ ಅದಕ್ಕೆ 72,000 ಹೇಳ್ತೀವಿ.
72,000 ಹೇಳ್ತೀರಾ?
ಹೆಚ್ಚು ಕಡಿಮೆ 50ರ ಮಟ್ಟ ಬಂದ್ರೆ ಕೊಡ್ತೀವಿ.
ಫ್ರೆಂಡ್ಸ್, ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಯಾರ ಕೇಳ್ಯಾರಣ್ಣ ಇಲ್ಲಿ?
ಇಲ್ಲಿ ಕೇಳ್ತಾ ಇದಾರಿ, 46 48 ಕೇಳ್ತಾ ಇದಾರಿ, ಕೊಡ್ತಾ ಇಲ್ಲ.
ಅಂದ್ರೆ 50ರ ತನಕ ಬಂದ್ರೆ ನೀವು ಬಿಡ್ಬೇಕಂತೀರ. ಓಕೆ, ಈ ಹಸು ಅಣ್ಣ?
ಇದು ಆರಲ್ಲಿ ಇದೆ ರೀ, ನಾಲ್ಕಲ್ಲಿ ಇದೆ ರೀ ಇದು.
ಅಂದ್ರೆ ಚಚ್ಚಲ ಎಷ್ಟನೇ ಸೂಲ್ ರೀ? ಫಸ್ಟ್ನೇ ಸೂಲ, ಸೆಕೆಂಡ್?
ಸೆಕೆಂಡ್ ಇದು.
ಸೆಕೆಂಡ್ ಸೂಲ. ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದ್ ವಾರ ಟೈಮ್ ಇದೆ ರೀ.
ಇನ್ನೊಂದು ವಾರ ಟೈಮಾ?
ವಾರ ಟೈಮ್.
ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ ಇದಕ್ಕೆ 82 ಹೇಳ್ತಾ ಇದೀವ್ರಿ.
82,000ನ?
ಸ್ವಲ್ಪ ಹೆಚ್ಚು ಕಡಿಮೆ 55ರಿಂದ 58 ಬಂದ್ರೆ ಕೊಡ್ತೀವ್ರಿ.
ಫ್ರೆಂಡ್ಸ್, ಈ ಹಸು 58,000ವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಇದು ಮೂರನೇ ಸೂಲಿಂದ್ರಿ ಇದು.
ಮೂರನೇ ಸೂಲ?
ಮೂರನೇ ಸೂಲ.
ಇದು ಗಬ್ಬ ಐತ್ರಿ ಇದು?
ಹಾ, ಗಬ್ರಿ.
ಇನ್ನು ಎಷ್ಟು ದಿವಸ ಹೋಗ್ಬೋದು ಇದು?
ಇದು ಒಂದ್ ವಾರ ಅಥವಾ 10 ದಿವಸ ಹೋಗ್ತೈತ್ರಿ.
ಇನ್ನೊಂದು ವಾರ, ವಾರ ಹೆಚ್ಚು ಕಮ್ಮಿ ಆಗ್ಬೋದು. ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ ಇದಕ್ಕೆ 65 ಹೇಳ್ತಾ ಇದೀವ್ರಿ.
65,000ನ?
45 48 ಬಂದ್ರೆ ಬಿಡ್ತೀವ್ರಿ.
45ರ ಮೇಲೆ. ಫ್ರೆಂಡ್ಸ್, ಈ ಹಸು 45,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಇದು ಆರಲ್ಲಿ ಇದೆ ರೀ.
ಆರಲ್ಲು. ಇದು ಎಷ್ಟನೇ ಸೂಲು ಅಣ್ಣ?
ಇದು ಎರಡನೇದ್ರಿ.
ಎರಡನೇ ಸೂಲ?
ಎರಡನೇ ಸೂಲ.
ಇನ್ನು ಇದು ಎಷ್ಟು ದಿವಸ ಹೋಗ್ಬೋದು?
ಒಂದು 10-12 ದಿವಸ ಹೋಗ್ತೈತ್ರಿ.
ಇನ್ನೊಂದು 10-12 ದಿವಸ, 2 ವಾರ. ವ್ಯಾಪಾರನ?
ವ್ಯಾಪಾರ ಇದಕ್ಕೆ 65 ಹೇಳ್ತಾ ಇದೀವ್ರಿ.
65,000ನ?
ಒಂದು 50 52 ಬಂದ್ರೆ ಬಿಡ್ತೀವಿ.
ಓಕೆ, 50ರ ಮೇಲೆ ಫೈನಲ್ ಆಗಿ ಬಿಡ್ತೀರಾ. ಫ್ರೆಂಡ್ಸ್, ಈ ಹಸು 50,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ?
ಇದು ಎರಡನೇದ್ರಿ.
ಎರಡನೇ ಸೂಲ?
ಎರಡನೇ ಸೂಲ ಆರಲ್ಲಿ ಇದೆ ರೀ.
ಆರಲ್ಲ, ಅಲ್ಲಾಗ ಅಲ್ಲಾಗ ಆರಲ್ಲ ಅಂತ ನೋಡಿ.
ಆರಲ್ಲಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದು 15 ದಿವಸ ಟೈಮ್ ಇದೆ ರೀ.
ಓಕೆ, 15 ದಿವಸ ಟೈಮ್ ಐತೆ ಅಂತ ನೋಡ್ರಿ. ವ್ಯಾಪಾರ ಏನು ಹೇಳಿರಿ?
ವ್ಯಾಪಾರ ಇದಕ್ಕೆ 78 ಹೇಳ್ತಾ ಇದೀವ್ರಿ.
78,000ನ?
ಫೈನಲ್ 58 55ರ ಮಟ್ಟ ಕೊಡ್ತೀವ್ರಿ ಫೈನಲ್.
55. ಫ್ರೆಂಡ್ಸ್, ಈ ಹಸು ಫೈನಲ್ 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದಣ್ಣ ನಿಮ್ದಣ್ಣ?
ಇದು ನಮ್ದಲ್ರಿ, ಅವ್ರದ್ರಿ.
ಅಲ್ರಿ. ಸರಿ.
ನಮ್ದು ಇಷ್ಟೇ ರೀ.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದಾರೆ ಅಣ್ಣವರು. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಸೈಫುಲ್ಲಾ ಬೇಪಾರಿ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9980697063.
ನೀವು ಪ್ರತಿ ವಾರ ಇರ್ತೀರ ನೂಲಿಗೆ?
ಕಾಯಂ ಇರ್ತೀವಿ ರೀ.
ಯಾವ ಯಾವ ಸಂತೆಗಳು ಹೋಗ್ತೀರಣ್ಣ?
ನಾವು ಲಕ್ಷ್ಮೇಶ್ವರ ಹೋಗ್ತೀವಿ ರೀ, ಹುಬ್ಳಿ ಸಂತಿ, ಕಿತ್ತೂರು, ಧಾರವಾಡ, ಇಷ್ಟು ಸಂತಿ ಅಡ್ಡಾಡ್ತೀವಿ.
ಎಲ್ಲ ಸಂತೆ ಅಡ್ಡಾಡ್ತೀರ? ಎಲ್ಲ ತರ ಹಸು ಅಂದ್ರೆ HF Jersey ಅಷ್ಟೇ ತರ್ತೀರಾ, ಬೇರೆ ಯಾವ್ದು ಇರ್ತಾವ?
ಇಲ್ರಿ, ಕಂಟ್ರಿ ಜರ್ಸಿನೂ ಇರ್ತಾವ್ರಿ, ಎಲ್ಲ ಮಿಕ್ಸ್ ಇರ್ತಾವ.
ಎಲ್ಲ ಮಿಕ್ಸ್ ಇರ್ತಾವ. ಫ್ರೆಂಡ್ಸ್, ಇದೊಂದು ಹಸು ಇದೆ. ಸರಿ, ಇದೊಂದು ಹಸು. ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
56 ಹೇಳಿ.
56,000ನ? ಎಷ್ಟನೇ ಸೂಲಿಂದ ಅಣ್ಣ ಅದು?
ಎರಡನೇ ಸೂಲು.
ಎರಡನೇ ಸೂಲ. ಇದು ಕರ ಹಾಕೈತಿ ಇಲ್ಲ ಅಣ್ಣ?
ಹಾ, ಕರ 12 ದಿನ ಆತು.
12 ದಿವಸ ಆಯ್ತಾ? ಇದೇನಾ ಕರು? ಯಾವ ಊರಿಗರಣ ಹೆಣ್ಗರಣ?
ಹೋರಿ ಕರ.
ಊರಿಗರ ಆಯ್ತಾ? ಹಾಲಿಗೆ ಹೆಂಗೈತಣ್ಣ?
ಐದು.
ಹಾಲಿಗೆ ಹೆಂಗೆ?
4.5 5 ಮಟ ಐತಿ.
4.5 5 9ಗೆ ಒಂದ್ 4 ಲೀಟರ್ ಹೇಳ್ತಾರೆ ನೋಡಿ. ಅಣ್ಣ ಎಷ್ಟು ಬಂದ್ರೆ ಕೈ ಬಿಡ್ತೀರಾ ಫೈನಲ್?
ಫೈನಲ್ 50.
50,000. ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ಇಲ್ಲ.
ಇಲ್ಲ. ಫ್ರೆಂಡ್ಸ್, ಈ ತರ ಎಲ್ಲಾರು ಹಸುಗಳು ಕೂಡ ಬಂದಿರುತ್ತೆ ನೋಡಿ ಇಲ್ಲಿ ನೂಲಿ ಪೇಟೆಯಲ್ಲಿ. ಮಾಲಕರೆಲ್ಲ ತೋರಿಸ್ತಾ ಇದ್ದೀನಿ ನಿಮ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಾಜಿ.
ಶಿವಾಜಿನ. ಯಾವ್ರಣ್ಣ ನಿಮ್ದು?
ಧಾರವಾಡ.
ಧಾರವಾಡ. ಎಷ್ಟು ಹಸು ತಂದ್ರಿ ನೀವು ನೂಲಿ ಪೇಟೆಯಲ್ಲಿ?
6 ತಂದಿದೆ ಸರ್.
6. ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದು 74 ಐತೆ.
74,000. ಎಷ್ಟನೇ ಸೂಲಿಂದ ಅಣ್ಣ ಅದು?
ಇದು ಎರಡನೇ ಸಲ ರೀ.
ಮತ್ತೆ ಗಬ್ಬ ಅದು?
ಗಬ್ಬ ಐತಿ.
ಎಷ್ಟು ದಿವಸ ಹೋಗೋದ ನೀನು?
ಇನ್ನೊಂದು ವಾರ ಹೋದ.
ಇನ್ನೊಂದು ವಾರನ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಂದು ಟೈಮಿಗೆ ಹೇಳ್ತಾ ಕೊಡೋ ಚೊಚ್ಚಲಕ್ಕೆ 5 ಲೀಟರ್ ಕೊಡೋದಂದ್ರೆ ಇದು ಮತ್ತೆ ಒಂದೇ ಹೆಚ್ಚು ಬರ್ತದೆ.
5 ಲೀಟರ್ ಹೆಚ್ಚು ಬರ್ತದೆ. ಎಷ್ಟು ತನಕ ಫೈನಲ್ ಬಿಡ್ತೀರಣ್ಣ ಹಸು?
ಇದು 60ರ ಮುಂದೆ ಬಂದು ಬಿಡ್ತೇವೆ.
60ರಿಂದ ಮುಂದೆ.
ಅಲ್ಲಾಗ ನಾಲ್ಕಲ್ಲಿ ಇದೆ.
ಅಲ್ಲ ನಾಲ್ಕಲ್ಲ. ಫ್ರೆಂಡ್ಸ್, ಈ ಹಸು 60ರಿಂದ ಮುಂದೆ ಫೈನಲ್. ಈ ಹಸು ಅಣ್ಣ?
ಇದು ನಾಲ್ಕಲ್ಲಿ ಇದೆ.
ನಾಲ್ಕಲ್ಲ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸಲ.
ಎರಡನೇ ಸೂಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋದ್ರಿ.
ಒಂದು ವಾರ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಇದು ಹಾಲಿ ಸರ್, ಇದು 6 ಲೀಟರ್ ಹೇಳ್ಯಾರ ಮುಂದೆ.
6 ಲೀಟ್ರ್ ಒಪ್ಪತ್ತಿಗೆ. ವ್ಯಾಪಾರನ?
ವ್ಯಾಪಾರ ಇದಕ್ಕೂ 74 ಇದೆ.
70,000. ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ?
ಒಟ್ಟು 60 ಮುಂದೆ ಮುಂದೆ ಬಿಡುದು.
60 ಮುಂದೆನಾ? ಫ್ರೆಂಡ್ಸ್, ಇವತ್ತು 60,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇವು ಎಷ್ಟು ಅಣ್ಣ?
ಇದು ಮೂರನೇ ಸಲ ಇದು.
ಮೂರನೇ ಸಲ. ಹಲ್ಲಾಗಿ ಬಾಗಿದೈತೆ.
ಅಲ್ಲ ಒಬ್ಬ ಬಿಡಿ.
ಇಲ್ಲಿ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 8 ದಿನ ಹೌದು.
ವ್ಯಾಪಾರ ಏನು ಹೇಳಿರಿ?
ಇದು 78 ಇದು.
78,000. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಫೈನಲ್ 62ಕ್ಕೆ ಬಿಡತ್ತಾರೆ, ಕೊಡತ್ತಿಲ್ಲ.
ಓಕೆ, 60 68.
ಲಾಸ್ಟ್ 68 ಅನ್ನೋದು ಫೈನಲ್. 8 ಅನ್ನೋದು.
ಫ್ರೆಂಡ್ಸ್, ಈ ಹಸು 68,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಇದು 82 ಇದೆ.
87, 82.
ಇನ್ನೊಂದು 4 ದಿನ ಕರು ಹಾಕುತ್ತೆ.
ಇನ್ನೊಂದು 4-5 ದಿವಸ ಹೋಗ್ಬೋದಂತಾರೆ. ಎಷ್ಟನೇ ಸಲಿನ ಅಂದ್ರೆ ಇದು?
ಇದು ಮೂರನೇದು.
ಮೂರನೇ ಸಲ. ಎಷ್ಟು ಬಂದ್ರೆ ಕೈ ಬಿಡ್ತಾಣ ಫೈನಲ್ ಇದು?
ಇದು 65 ಬಂದು ಬಿಡಿ.
65,000. ಫ್ರೆಂಡ್ಸ್, ಈ ಹಸು 65,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಈ ಹಸು ಏನು ಹೇಳ್ತಾರೆ ವ್ಯಾಪಾರ?
ಇದಕ್ಕೂ 68 ಇದೆ.
ಇದು ಜರ್ಸಿಗೆ ಬರ್ತದೆ ಬೇರೆನಾ?
ಇದು ಸಾಹಿವಾಲ ಗೀರ್ ಮಿಕ್ಸ್.
ಗಿರ್ ಮಿಕ್ಸ್ ಸಾಹಿವಾಲ್ ಅಂದ್ರೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇದು, ಹಲ್ಲು ಆರಲ್ಲು.
ಎರಡನೇ ಸೂಲು, ಆರಲ್ಲ ಆರಲ್ಲ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 4 ದಿನ ಹೌದು.
ವ್ಯಾಪಾರ ಏನು ಹೇಳಿರಣ್ಣ?
ಇದು 68.
68. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
50ರ ಮುಂದೆ ಬಂದುಬಿಡ್ತೀವಿ.
50ರ ಮುಂದೆ. ಫ್ರೆಂಡ್ಸ್, ಹಸು 50,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮಗೆ. ಈ ಥರ ಹಸುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಾನು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8217776021.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಹಸು ಬಿಟ್ಟು ಕೂಡ ತೋರಿಸ್ತಾ ಇದ್ದಾರೆ ನೋಡಿ ನಿಮಗೆ. ಹಾ, ನಮಸ್ಕಾರ. ನಿಮ್ಮ ಹೆಸರಣ್ಣ?
ಉಮೇಶ್ ಅಂತ.
ಉಮೇಶ್. ಓಕೆ, ಯಾವ್ರಣ್ಣ ನಿಮ್ದು? ಹುಬ್ಳಿನಾ? ಇಲ್ಲಿ ನೂಲಿ ಪೇಟೆ ಪ್ರತಿ ಸಂತೆ ಬರ್ತೀರಣ್ಣ?
ವಾರ ಬರ್ತದೆ.
ಓಕೆ, ಎಷ್ಟು ತಂದಿರಣ್ಣ ಈ ಪೇಟೆಯಲ್ಲಿ ಹಸುಗಳು? 9. ಓಕೆ, ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
1.25.
1,20,000. ಅಲ್ಲಾಗೇನೈತ್ರಿ ಇದು?
ಇನ್ನೂ 1 ಲಕ್ಷ ಇಲ್ಲ.
ಇನ್ನೂ ಹಲ್ ಮಾಡಿಲ್ಲ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು? ಇನ್ನೊಂದು 15 ದಿವಸ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
95 ಬಂದು.
ಫ್ರೆಂಡ್ಸ್, ಈ ಹಸು 95,000 ಆದ್ರೆ ಫೈನಲ್ ಬಿಡ್ತಾರೆ ಅಂತ ನೋಡಿ. ಇದು HF ಪ್ಯೂರ್.
ಹಾಂ, ಹೆಚ್ಚಪ್ಪ.
ಬನ್ನಿ, ಇನ್ನೊಂದಿಷ್ಟು ಹಸುಗಳಿದೆ ನೋಡೋಣ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ನೋಡಿ ಹಸು. ಇದು ಎಷ್ಟನೇ ಸೂಲಿಂದ ಅಣ್ಣ? ಮೂರನೇ ಸೂಲ. ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು 8 ದಿವಸನಾ? ವ್ಯಾಪಾರ ಏನ್ ಹೇಳಿರಣ್ಣ ಅದಕ್ಕೆ?
ಈಗ 78.
78. ಫ್ರೆಂಡ್ಸ್, ಈ ಹಸು 78,000 ಹೇಳ್ತಾರೆ ನೋಡಿ. ನಾ ಎಷ್ಟು ಬಂದ್ರೆ ಫೈನಲ್ ಬಿಡ್ತೀರಾ?
ಈಗ 62 ಬಂದು ಬಿಡ್ತೇವೆ.
ಫ್ರೆಂಡ್ಸ್, ಈ ಹಸು 62,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದ್ 2 ವಾರ ಹೋಗ್ತಂತ್ರೆ?
ಇನ್ನೊಂದು ವಾರ ಆಗ್ತದೆ.
ಇನ್ನೊಂದು ವಾರನಾ?
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಇದು ಕರ ಹಾಕೈತೆ ಅಣ್ಣ? ಎಷ್ಟು ದಿವಸ ಐತಣ್ಣ ಕರ ಹಾಕಿದ್ದು?
3 ದಿನ ಆತ್ರಿ.
3 ದಿವಸನಾ? ಓಕೆ. ಏನ್ ಹೇಳ್ತಾಣ ವ್ಯಾಪಾರ? ವ್ಯಾಪಾರ ಆಗೈತ್ರಿ. ಎಷ್ಟಕ್ಕೆ ಆಗೈತಣ್ಣ ಇದು? 56ಕ್ಕೆ. ಇದು ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು ಈಗ? ಓಕೆ, ಮೂರನೇ ಸೂಲು. ಹಾಲು ಎಷ್ಟೈತೆ ಅಣ್ಣ ಇದ್ರದ್ದು? 6-7 ಒಪ್ಪತ್ತಿಗೆಣ್ಣ. ಫ್ರೆಂಡ್ಸ್, ಇಲ್ಲೊಂದು ಹಸು ತೋರಿಸಿದ್ದೇನೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅನ್ನೋರು ಕರೆ ಮಾಡ್ಬೋದು ನೋಡಿ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ಉಮೇಶ್ ಅಂತ ಹೇಳಿ. 9611746620.
ಇಲ್ಲಿ ಪ್ರತಿ ವಾರ ಇರ್ತೀರಾ ಈ ಪೇಟೆಯಲ್ಲಿ, ನೂಲಿ ಪೇಟೆಯಲ್ಲಿ?
ಪ್ರತಿ ವಾರ ಇರ್ತೀವಿ. ಹಾಂ, ನೂಲಿ ಮಾರ್ಕೆಟ್.
ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸುಗಳಿದೆ ಬ್ರದರ್.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ, ಕಾರ್ತಿಕ್ ಅಂತ ಹೇಳಿ.
ಕಾರ್ತಿಕ್. ಯಾವರು?
ಹುಬ್ಳಿ ರೀ.
ಹುಬ್ಳಿನಾ? ಓಕೆ, ಇದು ನಿಮ್ದೇನಾ ಹಸು?
ಅದು ನಮ್ದು.
ಏನ್ ಹೇಳ್ತಾರಣ್ಣ ಈ ಹಸು?
ಅದಕ್ಕೆ 38 ಹೇಳಿ.
38,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇದ್ದು.
ಎರಡನೇ ಸೂಲು. ಹಾಲು ಎಷ್ಟೈತಣ್ಣ?
ಮುಂಜಾನೆ 3:30, ಸಂಜೆಗೆ 3 ಐತಿ.
ಮುಂಜಾನೆ ಸಂಜೆ ಎರಡು ಟೈಮ್ ಸೇರಿ 6 ಲೀಟ್ರಾ? ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
28, 29 ಬಂದು ಬಿಡ್ತೇವೆ.
28. ಫ್ರೆಂಡ್ಸ್, ಈ ಹಸು 28,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ?
ಇದಕ್ಕೆ 36 ಹೇಳಿ.
36,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇದು ರೀ.
ಮೂರನೇ ಸೂಲ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಅದು ಮುಂಜಾನೆ 5, ಸಂಜೆಗೆ 4 ಐತಿ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ನೀನು 26, 27 ಬಂದು ಬಿಡ್ತೇವೆ.
26. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9535910296.
ಫ್ರೆಂಡ್ಸ್, ಇಲ್ಲೊಂದು ಎರಡು ಹಸು ತಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸುಗಳು ತೋರಿಸ್ತೀನಿ ನೋಡಿ, ಈ ತರ ಇದೆ. ಈ ಕಡೆ ಬರೋಣ ಈ ಕಡೆ ಬರ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಮಂಜುನಾಥ್.
ಮಂಜುನಾಥ್. ಯಾವ್ರಣ್ಣ?
ಉಡಿಂಗ್ರಿ.
ಏನ್ ಹೇಳ್ತಾರಣ್ಣ ಈ ಹಸು?
38,000 ಆಯ್ತು.
38,000ಣ್ಣ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸಲ.
ಎರಡನೇ ಸೂಲು. ಇನ್ನು ಗಬ್ಬ ಐತಣ್ಣ ಈಗ? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
3 ತಿಂಗಳು ಆಗೈತ್ರಿ.
3 ತಿಂಗಳಾಗೈತಾ? ಓಕೆ, 3 ತಿಂಗಳಾಯ್ತು ನೋಡಿ ಕಟ್ಟಿ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್ ಹಸು?
35,000 ಒಂದ್ ಬರ್ತೇವೆ.
35,000. ಫ್ರೆಂಡ್ಸ್, ಈ ಹಸು 35,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಏನ್ ಹೇಳ್ತಾಣ?
ಇದು 60,000 ಹೇಳ್ತೇವೆ.
60,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಹೊಟ್ಟೆ ಕೂಡ 3.
ಒಟ್ಟಿಗೂಡು ಮೂರನೇ ಸೂಲ. ಇದು ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಇದು ಇನ್ನೊಂದು ವಾರ ಹಿಂಗ್ರಿ.
ಒಂದು ವಾರ, 2 ವಾರ, ಒಂದೇ ವಾರನಾ? ಎಷ್ಟು ಬಂದ್ರೆ ಬಿಡ್ತೇಣ ಹಸು ಫೈನಲ್?
ಫೈನಲ್ 55 ಬಂದ್ಬಿಡ್ತೇವೆ.
55,000. ಫ್ರೆಂಡ್ಸ್, ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಹಾಲಿಗೆ ಹೆಂಗೈತೆ ಅನ್ನೋದು?
ಹಾಲಿಗೆ 5 ಲೀಟ್ರ್ ಮುಗಿತು.
ಒಪ್ಪತ್ತಿಗೆ 5 ಲೀಟರ್ ಅಂತ ನೋಡಿ. ಸುರಕ್ಷಿಸ್ಕೊಂಡ್ ಬರ್ಬೋದು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
6361089669.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್.